ಕಳಪೆ
ಮೈಕಲ್ ನನ್ನ ಜೊತೆ ನಡೆದಂಥ ನಡವಳಿಕೆಗಳನ್ನ ಆಸ್ ಅ ಕ್ಯಾಪ್ಟನ್ ನಾನು ಕನ್ಸಿಡರ್ ಮಾಡಿದಾಗ ನನಗೆ ಸರಿ ಅನ್ನಿಸ್ಲಿಲ್ಲ.
ಮೈಕಲ್ ಅವರು ಕೊಡ್ತೀನಿ.
varthur santosh.
Varthur ಅವರು ಟಾಸ್ಕ್ ಅಂತ ಬಂದಾಗ ಯಾವತ್ತಿಗೂ ಧೈರ್ಯವಾಗಿ ಆಡ್ತೀನಿ ಅನ್ನೋ ಮಾತು ಅವರಲ್ಲಿ ಬಂದಿಲ್ಲ.
ನಾ ಟಾಸ್ಕೇ ಮಾಡಲ್ಲ ಅಂತ ಹಿಂದುಳಿದಿದ್ದಾರೆ.
ಐದು ಲಕ್ಷ ಅಂತ ಒತ್ತಡ ಗೇಮ್ ಇದ್ದಾಗೂ ನಾನು ಆಡ್ತೀನಿ ಅಂತಾನೆ ಹೋಗಿದ್ದು, ನಾನು ಆಡಲ್ಲ ಅಂತ ಹೋಗಿಲ್ಲ. ಸ್ಪೋರ್ಟ್ಸ್ ಮ್ಯಾನ್ಶಿಪ್ಪು ಅದು ಇದು ಅಂತ ಅಂದಾಗ ನಾನು ಸ್ಪೋರ್ಟ್ಸ್ ಫೀಲ್ಡಿಂದಾನೇ ಬಂದಿಲ್ಲ. ಬಟ್ ಎತ್ತು ದನ ಕರು ಅಂತ ಅಂದವಾಗ ಸ್ಪೋರ್ಟ್ಸ್ನ ಹುಟ್ಟಾಕಿದ್ದೆ ನಾನು.
ಕಳಪೆ
ಮೈಕಲ್ ನನ್ನ ಜೊತೆ ನಡೆದಂಥ ನಡವಳಿಕೆಗಳನ್ನ ಆಸ್ ಅ ಕ್ಯಾಪ್ಟನ್ ನಾನು ಕನ್ಸಿಡರ್ ಮಾಡಿದಾಗ ನನಗೆ ಸರಿ ಅನ್ನಿಸ್ಲಿಲ್ಲ.
ಮೈಕಲ್ ಅವರು ಕೊಡ್ತೀನಿ.
varthur santosh.
Varthur ಅವರು ಟಾಸ್ಕ್ ಅಂತ ಬಂದಾಗ ಯಾವತ್ತಿಗೂ ಧೈರ್ಯವಾಗಿ ಆಡ್ತೀನಿ ಅನ್ನೋ ಮಾತು ಅವರಲ್ಲಿ ಬಂದಿಲ್ಲ.
ನಾ ಟಾಸ್ಕೇ ಮಾಡಲ್ಲ ಅಂತ ಹಿಂದುಳಿದಿದ್ದಾರೆ.
ಐದು ಲಕ್ಷ ಅಂತ ಒತ್ತಡ ಗೇಮ್ ಇದ್ದಾಗೂ ನಾನು ಆಡ್ತೀನಿ ಅಂತಾನೆ ಹೋಗಿದ್ದು, ನಾನು ಆಡಲ್ಲ ಅಂತ ಹೋಗಿಲ್ಲ. ಸ್ಪೋರ್ಟ್ಸ್ ಮ್ಯಾನ್ಶಿಪ್ಪು ಅದು ಇದು ಅಂತ ಅಂದಾಗ ನಾನು ಸ್ಪೋರ್ಟ್ಸ್ ಫೀಲ್ಡಿಂದಾನೇ ಬಂದಿಲ್ಲ. ಬಟ್ ಎತ್ತು ದನ ಕರು ಅಂತ ಅಂದವಾಗ ಸ್ಪೋರ್ಟ್ಸ್ನ ಹುಟ್ಟಾಕಿದ್ದೆ ನಾನು.
ಕಳಪೆ
ಮೈಕಲ್ ನನ್ನ ಜೊತೆ ನಡೆದಂಥ ನಡವಳಿಕೆಗಳನ್ನ ಆಸ್ ಅ ಕ್ಯಾಪ್ಟನ್ ನಾನು ಕನ್ಸಿಡರ್ ಮಾಡಿದಾಗ ನನಗೆ ಸರಿ ಅನ್ನಿಸ್ಲಿಲ್ಲ.
ಮೈಕಲ್ ಅವರು ಕೊಡ್ತೀನಿ.
varthur santosh.
Varthur ಅವರು ಟಾಸ್ಕ್ ಅಂತ ಬಂದಾಗ ಯಾವತ್ತಿಗೂ ಧೈರ್ಯವಾಗಿ ಆಡ್ತೀನಿ ಅನ್ನೋ ಮಾತು ಅವರಲ್ಲಿ ಬಂದಿಲ್ಲ.
ನಾ ಟಾಸ್ಕೇ ಮಾಡಲ್ಲ ಅಂತ ಹಿಂದುಳಿದಿದ್ದಾರೆ.
ಐದು ಲಕ್ಷ ಅಂತ ಒತ್ತಡ ಗೇಮ್ ಇದ್ದಾಗೂ ನಾನು ಆಡ್ತೀನಿ ಅಂತಾನೆ ಹೋಗಿದ್ದು, ನಾನು ಆಡಲ್ಲ ಅಂತ ಹೋಗಿಲ್ಲ. ಸ್ಪೋರ್ಟ್ಸ್ ಮ್ಯಾನ್ಶಿಪ್ಪು ಅದು ಇದು ಅಂತ ಅಂದಾಗ ನಾನು ಸ್ಪೋರ್ಟ್ಸ್ ಫೀಲ್ಡಿಂದಾನೇ ಬಂದಿಲ್ಲ. ಬಟ್ ಎತ್ತು ದನ ಕರು ಅಂತ ಅಂದವಾಗ ಸ್ಪೋರ್ಟ್ಸ್ನ ಹುಟ್ಟಾಕಿದ್ದೆ ನಾನು.
ಕಳಪೆ
ಮೈಕಲ್ ನನ್ನ ಜೊತೆ ನಡೆದಂಥ ನಡವಳಿಕೆಗಳನ್ನ ಆಸ್ ಅ ಕ್ಯಾಪ್ಟನ್ ನಾನು ಕನ್ಸಿಡರ್ ಮಾಡಿದಾಗ ನನಗೆ ಸರಿ ಅನ್ನಿಸ್ಲಿಲ್ಲ.
ಮೈಕಲ್ ಅವರು ಕೊಡ್ತೀನಿ.
varthur santosh.
Varthur ಅವರು ಟಾಸ್ಕ್ ಅಂತ ಬಂದಾಗ ಯಾವತ್ತಿಗೂ ಧೈರ್ಯವಾಗಿ ಆಡ್ತೀನಿ ಅನ್ನೋ ಮಾತು ಅವರಲ್ಲಿ ಬಂದಿಲ್ಲ.
ನಾ ಟಾಸ್ಕೇ ಮಾಡಲ್ಲ ಅಂತ ಹಿಂದುಳಿದಿದ್ದಾರೆ.
ಐದು ಲಕ್ಷ ಅಂತ ಒತ್ತಡ ಗೇಮ್ ಇದ್ದಾಗೂ ನಾನು ಆಡ್ತೀನಿ ಅಂತಾನೆ ಹೋಗಿದ್ದು, ನಾನು ಆಡಲ್ಲ ಅಂತ ಹೋಗಿಲ್ಲ. ಸ್ಪೋರ್ಟ್ಸ್ ಮ್ಯಾನ್ಶಿಪ್ಪು ಅದು ಇದು ಅಂತ ಅಂದಾಗ ನಾನು ಸ್ಪೋರ್ಟ್ಸ್ ಫೀಲ್ಡಿಂದಾನೇ ಬಂದಿಲ್ಲ. ಬಟ್ ಎತ್ತು ದನ ಕರು ಅಂತ ಅಂದವಾಗ ಸ್ಪೋರ್ಟ್ಸ್ನ ಹುಟ್ಟಾಕಿದ್ದೆ ನಾನು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.